ಹಲೋ ಫ್ರೆಂಡ್ಸ್, ಹೊಸ ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಬ್ರೋಸ್ಟೆಡ್ ಚಿಕನನ್ನು ಮಾಡ್ತಾಯಿದ್ದೀನಿ. ಇದಕ್ಕೆ ನಾನು ಒಂದು ಅರ್ಧ ಕೆ ಜಿ ಚಿಕನ್ ತೊಗೊಂಡಿದ್ದೀನಿ. ಅದು ಲೆಗ್ ಪೀಸ್ ತೊಗೊಂಡಿದ್ದೀನಿ. ಸ್ಕಿನ್ ಇರಬೇಕು, ಸ್ಕಿನ್ಲೆಸ್ ಮಾಡಬೇಡಿ, ಸ್ಕಿನ್ ಇದ್ರೇ ಟೇಸ್ಟ್ ಚೆನ್ನಾಗಿರುತ್ತೆ. ಇದನ್ನು ತಗೊಂಡು ಇದಕ್ಕೆ ವಿನಿಗರ್ ಒಂದು ಸ್ಪೂನ್ ಹಾಕಿ ಇದನ್ನು ವಾಶ್ ಮಾಡಬೇಕು. ಇದು ಕ್ಲೀನಲ್ಲಿ ವಾಶ್ ಮಾಡಿಕೊಂಡು ಮತ್ತು ಇದಕ್ಕೆ ಒಂದು ಸ್ಪೂನು ಅರಿಶಿಣದ ಪುಡಿನೂ ಹಾಕಿ ಅದನ್ನು ಸಹ ಒಂದು ಎರಡು ಮೂರು ಸತಿ ವಾಶ್ ಮಾಡ್ಕೋಬೇಕು. ವಾಶ್ ಮಾಡಿಕೊಂಡು ತೆಗೆದಿಡಬೇಕು. ವಾಶ್ ಮಾಡಿಟ್ಟ ಈ ಲೆಗ್ ಪೀಸಿಗೆ ಕಟ್ಸ್ ಹಾಕ್ಕೋಬೇಕು. ನೋಡಿ, ಈ ಥರ ಇದಕ್ಕೆ ಕಟ್ಸ್ ಹಾಕ್ಕೋಬೇಕು. ಎಲ್ಲ ಲೆಗ್ ಪೀಸಿಗೆ ಕಟ್ಸ್ ಹಾಕಿ ತೆಗೆದಿಟ್ಟ ಮೇಲೆ ಈಗ ನಾವು ಒಂದು ಮಸಾಲೆ ರೆಡಿ ಮಾಡೋಣ. ಈ ಮಸಾಲೆಗೆ ಒಂದು ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಒಂದು ಸ್ಪೂನು ಅಚ್ಚ ಖಾರದ ಪುಡಿ, ಒಂದು ಸ್ವಲ್ಪ ಅರಿಶಿಣದ ಪುಡಿ ಮತ್ತು ಒಂದು ಸ್ವಲ್ಪ ಪೆಪ್ಪರ್ ಪೌಡ್ರು ಮತ್ತು ರುಚಿಗೆ ಬೇಕಾದಷ್ಟು ಉಪ್ಪು, ಒಂದು ಸ್ಪೂನು ವಿನಿಗರು ಮತ್ತು ಇದಕ್ಕೆ ಒಂದು ಸ್ವಲ್ಪ ಗರಂ ಮಸಾಲ ಹಾಕಿ ಅದನ್ನು ಮಿಕ್ಸ್ ಮಾಡಬೇಕು. ಈ ಮಸಾಲೆನ ಈ ಹದಕ್ಕೆ ಕಲಸಿ ಇಡಬೇಕು. ಈ ಕಲಸಿಟ್ಟ ಮಸಾಲೆಯನ್ನು ಈ ಲೆಗ್ ಪೀಸಿಗೆ ಈ ಥರ ಹಚ್ಚಬೇಕು. ಇದು ಎಲ್ಲಿ ಎಲ್ಲಿ ಕಟ್ಸ್ ಹಾಕಿದ್ದೀನಿ ಅಲ್ಲಿಗೆಲ್ಲ ಕ್ಲೀನಲ್ಲಿ ಹಚ್ಚಬೇಕು. ಹಚ್ಚಿ ಇದನ್ನು ಎಲ್ಲ ಲೆಗ್ ಪೀಸನ್ನು ಇದೇ ಥರ ಕ್ಲೀನಲ್ಲಿ ಹಚ್ಚಿ ಇದನ್ನು ಒಂದು ಐದು ನಿಮಿಷ ನೆನೆಯೋಕ್ಕೆ ಇಡಬೇಕು. ಒಂದು ಪ್ಲೇಟ್ ತಗೊಂಡು ಅದಕ್ಕೆ ನಾವು ಬ್ರೋಸ್ಟೆಡ್ ಚಿಕನ್ ಮಿಕ್ಸ್ ಮಸಾಲಾನ ಈ ಅದನ್ನು ಹಾಕಬೇಕು. ಅದನ್ನು ಈಗ ಅರ್ಧ ಕೆ ಜಿಗೆ ಪೂರ್ತಿ ಪ್ಯಾಕೆಟ್ ಹಾಕಬೇಕು. ಹಾಕಿ ಅದನ್ನು ಒಂದು ಪ್ಲೇಟಲ್ಲಿ ಹಾಕಿ ತೆಗೆದಿಡಬೇಕು. ಈ ಕಡೆ ನಾವು ಒಂದು ಬೌಲ್ ತಗೊಂಡು ಅದಕ್ಕೆ ಒಂದು ಮೊಟ್ಟೆನ ಒಡೆದು ಹಾಕಬೇಕು. ಹಾಕಿ ಅದಕ್ಕೆ ನಾವು ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಪೆಪ್ಪರ್ ಪೌಡ್ರ್ ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ಹದಕ್ಕೆ ನೋಡಿ, ಹೀಗೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಇಡಬೇಕು. ಈಗ ನಾವು ನೆನೆಯೋಕ್ಕಿಟ್ಟ ಚಿಕನ್ ಪೀಸನ್ನು ಇದರಲ್ಲಿ ಡಿಪ್ ಮಾಡಬೇಕು. ಇದರಲ್ಲಿ ಫುಲ್ ಕವರ್ ಮಾಡಿ ಇದಕ್ಕೆ ನಾವು ಈ ಚಿಕನ್ ಬ್ರೋಸ್ಟೆಡ್ ಮಿಕ್ಸ್ ಮಸಾಲ ಇದೆಯಲ್ಲ, ಅದರಲ್ಲಿ ಒಂದು ಸತಿ ಹೀಗೆ ಫುಲ್ ಚಿಕನ್ ಪೀಸಿಗೆಲ್ಲ ಈ ಥರ ಫುಲ್ ಕವರ್ ಮಾಡಬೇಕು. ಹೀಗೆ ಕವರ್ ಮಾಡಿ ಇದನ್ನು ಒಂದು ಮೂರು ನಿಮಿಷಗಳ ಕಾಲ ನೆನೆಯೋಕ್ಕೆ ಇಡಬೇಕು. ಈಗ ನೋಡಿ, ಇದು ಫುಲ್ ಹೀಗೆ ಎಲ್ಲ ಕವರ್ ಮಾಡಿ ಇಟ್ಟಿದ್ದೀನಿ. ಇದೊಂದು ಮೂರು ನಿಮಿಷ ಆಗಿದೆ. ಈಗ ನಾವು ಒಂದು ಬಾಣಲೆಯಲ್ಲಿ ಎಣ್ಣೆ ಬಿಸಿ ಮಾಡೋಕ್ಕಿಡೋಣ. ಎಣ್ಣೆ ಬಿಸಿ ಆದಮೇಲೆ ಇದಕ್ಕೆ ನಾವು ಚಿಕನ್ ಪೀಸನ್ನು ತೆಗೆದು ಒಂದೊಂದನ್ನೇ ಫ್ರೈ ಮಾಡಬೇಕು. ಇದನ್ನು ಸ್ಲೋ ಫ್ಲೇಮಲ್ಲಿಟ್ಟು ಫ್ರೈ ಮಾಡಬೇಕು. ಇದು ಫ್ಲೇಮ್ ಜಾಸ್ತಿ ಇಟ್ಟರೆ ಇದು ಸೀದೋಗುತ್ತೆ, ಒಳಗೆಲ್ಲ ಚೆನ್ನಾಗಿ ಬೇಯಲ್ಲ. ಅದಕ್ಕಾಗಿ ಇದನ್ನು ಸ್ಲೋ ಫ್ಲೇಮಲ್ಲಿಟ್ಟು ನಿಧಾನಕ್ಕೆ ಒಂದು ಐದು ನಿಮಿಷಗಳ ಕಾಲ ಬೇಯಿಸಬೇಕು. ನೋಡಿ ಫ್ರೆಂಡ್ಸ್, ಇದಿಷ್ಟು ಫ್ರೈ ಆದರೆ ಸಾಕು. ಇದನ್ನು ನಾವು ತೆಗಿಯೋಣ. ಈಗ ನೋಡಿ ಎಷ್ಟು ಕ್ರಿಸ್ಪಿಯಾದ ಟೇಸ್ಟಿಯಾದ ಬ್ರೋಸ್ಟೆಡ್ ಚಿಕನ್ ರೆಡಿಯಾಗಿದೆ ಅಂತ. ನೀವು ಒಂದು ಸತಿ ಟ್ರೈ ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿರುತ್ತೆ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸದಾಗಿ ವಿಡಿಯೋ ನೋಡುವವರು ಸಬ್ಸ್ಕ್ರೈಬ್ ಮಾಡಿ, ಸಿನ್ ಫ್ರೀ ಕಿಚನ್ಗೆ ಸಪೋರ್ಟ್ ಮಾಡಿ. See you on next video. Bye.